ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ತುಲಾರಾಶಿಯವರೇ, ದಯವಿಟ್ಟು ಈ ಮಾತುಗಳನ್ನು ಸಂಪೂರ್ಣವಾಗಿ ಶಾಂತ ಮನಸ್ಸಿನಿಂದ ಕೇಳಿ. ಜೂನ್ 18 ಭಾನುವಾರ ಮತ್ತು ಅದೇ ದಿನ ಅಮಾವಾಸ್ಯೆ ಇರೋದ್ರಿಂದ ಈ ದಿನವನ್ನು ನೀವು ಯಾವ ಕಾರಣಕ್ಕೂ ಸಾಮಾನ್ಯ ದಿನ ಅಂತ ಭಾವಿಸೋದಕ್ಕೆ ಹೋಗಬಾರ್ದು. ಇದು ಗ್ರಹಗತಿಯ ದೃಷ್ಟಿಯಿಂದ ತುಂಬ ಸೂಕ್ಷ್ಮವಾದ ದಿನ. ವಿಶೇಷವಾಗಿ ತುಲಾರಾಶಿಯವರ ಜೀವನದಲ್ಲಿ ಮನಸ್ಸು, ಸಂಬಂಧಗಳು, ಹಣಕಾಸು ಮತ್ತು ನಿರ್ಧಾರಗಳಲ್ಲಿ ದೊಡ್ಡ ಪರೀಕ್ಷೆ ಎದುರಾಗುವ ದಿನ. ನೀವು ಸಾಮಾನ್ಯವಾಗಿ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ. ಯಾರಿಗೂ ನೋವಾಗಬಾರ್ದು ಅಂತ ಸಹಿಸಿಕೊಂಡು ಎಲ್ಲ ನೋವುಗಳನ್ನು ಸಹಿಸಿಕೊಂಡು ಹಾಗೆ ಹೋಗ್ತಾ ಇರ್ತೀರ. ಆದರೆ ಈ ದಿನ ಅದೇ ನಿಮ್ಮ ಒಳ್ಳೆಯ ಗುಣ ಏನಿತ್ತು ಅದೇ ನಿಮ್ಮ ಒಳ್ಳೆಯ ಗುಣ ನಿಮಗೆ ವಿರುದ್ಧವಾಗಿ ಕೆಲಸ ಮಾಡುವ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಅಮಾವಾಸ್ಯೆ ದಿನ ಚಂದ್ರನ ಶಕ್ತಿ ಕಡಿಮೆಯಾಗಿರೋದ್ರಿಂದ ಮನಸ್ಸು ಬೇಗ ದುರ್ಬಲವಾಗುತ್ತೆ. ಅದ್ರ ಜೊತೆಗೆ ಶನಿ ಮತ್ತು ರಾಹುವ ಪ್ರಭಾವ ಸೇರಿದಾಗ ನಂಬಿಕೆ ದ್ರೋಹ, ಗೊಂದಲ ಮತ್ತು ತಪ್ಪು ನಿರ್ಧಾರಗಳ ಸಾಧ್ಯತೆ ಹೆಚ್ಚಾಗುತ್ತೆ. ಈ ದಿನ ನೀವು ಯಾರ ಮಾತನಾಡಿದ್ರೂ ಸುಲಭವಾಗಿ ನಂಬುವ ಪರಿಸ್ಥಿತಿ ಉಂಟಾಗಬಹುದು. ಆದರೆ ಅದೇ ನಂಬಿಕೆ ಮುಂದೆ ನಿಮಗೆ ನೋವಾಗಬಹುದು. ಆದ್ದರಿಂದ ಜೂನ್ 18ರಂದು ತುಲಾರಾಶಿಯವರು ಯಾರಿಗೂ ತಮ್ಮ ಗುಟ್ಟಿನ ಮಾತು ಹೇಳೋದಕ್ಕೆ ಹೋಗಬೇಡಿ. ನಿಮ್ಮ ಯೋಜನೆ, ಹಣದ ವಿಚಾರ, ಕುಟುಂಬದ ಒಳಗಿನ ಸಮಸ್ಯೆಗಳನ್ನು ಹೊರಗೆ ಹೇಳುವ ಅಭ್ಯಾಸ ಈ ದಿನ ಸಂಪೂರ್ಣವಾಗಿ ಬಂದ್ ಮಾಡಿಬಿಡಿ. ಈ ದಿನ ವಿಶೇಷವಾಗಿ ಹಣಕಾಸಿನ ವಿಚಾರದಲ್ಲಿ ತುಂಬ ಎಚ್ಚರಿಕೆ ಅಗತ್ಯ. ಸಾಲ ಕೊಡೋದಾಗಲಿ, ಆನ್ಲೈನ್ ಟ್ರಾನ್ಸ್ಫರ್ ಮಾಡೋದಾಗಲಿ, ಯಾರಿಗಾದರೂ ಗ್ಯಾರಂಟಿ ಆಗೋದಾಗಲಿ ಅಥವಾ ಸಹಿ ಮಾಡೋದಾಗಲಿ ಮುಂದಿನ ದಿನಗಳಲ್ಲಿ ಇದೇ ಒಂದು ಕ್ರಮ ಏನಿದೆ ಅದು ಮುಂದೆ ದೊಡ್ಡ ಸಮಸ್ಯೆಗೆ ಕಾರಣ ಆಗುತ್ತೆ. ಕೆಲಸದ ಸ್ಥಳದಲ್ಲಿ ಕೂಡ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕೆಂದರೆ ನಿಮ್ಮ ಒಳ್ಳೆತನವನ್ನು ದುರುಪಯೋಗ ಮಾಡಿಕೊಳ್ಳೋರು ಬಹಳ ಜನ ನಿಮ್ಮ ಸುತ್ತ ಇದ್ದಾರೆ. ನೀವು ಮೌನವಾಗಿದ್ರೂ ಕೂಡ ನಿಮ್ಮ ಹೆಸರನ್ನು ತಪ್ಪಾಗಿ ಬಳಸುವ ಸಾಧ್ಯತೆ ಇದೆ. ಈ ದಿನ ಅನಗತ್ಯವಾದ ವಿವಾದಗಳಲ್ಲಿ ಸಿಲುಕುವ ಸಾಧ್ಯತೆ ಇರೋದ್ರಿಂದ ಜನ ಜಾಸ್ತಿ ಇರುವ ಸ್ಥಳಗಳು, ಕೋರ್ಟ್, ಪೊಲೀಸ್ ಕಚೇರಿ, ಆಸ್ಪತ್ರೆ ಮತ್ತು ಗದ್ದಲದ ಜಾಗಗಳಿಂದ ದೂರ ಉಳಿಯೋದು ಒಳ್ಳೆಯದು. ಕುಟುಂಬದ ಒಳಗೆ ಹಳೆಯ ನೋವುಗಳು ಮತ್ತು ಮತ್ತೆ ಮತ್ತೆ ಮೇಲಕ್ಕೆ ಬರುವ ಸಾಧ್ಯತೆ ಇರೋದ್ರಿಂದ ಒಂದು ಸಣ್ಣ ಮಾತು ಕೂಡ ದೊಡ್ಡ ಜಗಳ ಆಗುವ ಒಂದು ಪರಿಸ್ಥಿತಿ ಬರಬಹುದು. ಆದ್ದರಿಂದ ಈ ದಿನ ನಿಮ್ಮ ಮಾತುಗಳ ಮೇಲೆ ಸಂಪೂರ್ಣ ನಿಯಂತ್ರಣ ಇರಲಿ. ಪ್ರತಿಕ್ರಿಯೆ ಕೊಡಬೇಕು ಅನಿಸಿದ್ರೂ ಕೂಡ ಮೌನವಾಗಿರೋದೇ ಒಳ್ಳೆಯದು. ನಿಮ್ಮ ದೊಡ್ಡ ರಕ್ಷಣೆಯಾಗಿರುತ್ತೆ ಇದೇ. ನೀವು ಮೌನನೇ ನಿಮ್ಮನ್ನು ಕಾಪಾಡುತ್ತೆ. ಈ ದಿನ ವಿಶೇಷವಾಗಿ ಸಂಜೆ ಸಮಯದಲ್ಲಿ ಮನಸ್ಸು ತುಂಬ ಅಶಾಂತಿಯಾಗಿರಬಹುದು. ಕಾರಣವಿಲ್ಲದ ಭಯ, ಕಣ್ಣೀರು, ಒಂಟಿತನದ ಭಾವನೆ ಬರಬಹುದು. ಆದರೆ ಅದನ್ನು ದುರ್ಬಲತೆ ಅಂತ ನೀವು ಭಾವಿಸೋದಕ್ಕೆ ಹೋಗಬೇಡಿ. ಅದು ಅಮಾವಾಸ್ಯೆಯ ಪರಿಣಾಮ. ಈ ದಿನ ನಿಮ್ಮ ಶಕ್ತಿಯನ್ನು ಒಳಗೆ ಕಾಪಾಡಿಕೊಳ್ಳೋದು ತುಂಬ ಮುಖ್ಯ. ಹೊರಗೆ ಹರಿಯೋದಕ್ಕೆ ಬಿಡಬಾರ್ದು. ಸಾಧ್ಯವಾದರೆ ಈ ದಿನ ಹೊಸ ಪ್ರಯಾಣ, ಹೊಸ ಕೆಲಸ, ಹೊಸ ವ್ಯವಹಾರ, ಹೊಸ ಸಂಬಂಧ ಆರಂಭಿಸದೇ ಇರೋದು ಒಳ್ಳೆಯದು. ಜ್ಯೋತಿಷ್ಯ ಪ್ರಕಾರ ತುಲಾರಾಶಿಯವರಿಗೆ ಈ ದಿನ ಶುಕ್ರ ಗ್ರಹದ ಶಾಂತಿ ಬಹಳ ಮುಖ್ಯ. ಆದ್ದರಿಂದ ಬೆಳಿಗ್ಗೆ ಸ್ನಾನದ ನಂತರ ಅಥವಾ ಸಂಜೆ ಸಮಯದಲ್ಲಿ ಒಂದು ದೀಪ ಹಚ್ಚಿ ಓಂ ಶುಕ್ರಾಯ ನಮಃ ಅಂತ ಕನಿಷ್ಠ 21 ಬಾರಿ ಜಪ ಮಾಡಿ.
ಲಕ್ಷ್ಮಿ ಅಥವಾ ವಿಷ್ಣುವಿಗೆ ಪ್ರಾರ್ಥನೆ ಮಾಡಿ ಬಿಳಿ ಹೂವು ಅಥವಾ ಎಕ್ಕೆ ಹೂವು ಅರ್ಪಿಸೋದು ಒಳ್ಳೆಯದು. ಇನ್ನು ಗಣೇಶನಿಗೆ ಎಕ್ಕೆ ಹೂವನ್ನು ಅರ್ಪಿಸಿ ಮತ್ತು ನಿಮ್ಮ ಮೇಲೆ ಇರುವ ಒಂದು ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡುತ್ತೆ. ಈ ದಿನ ಬಿಳಿ ಬಟ್ಟೆ ಧರಿಸೋದು ಒಳ್ಳೆಯದು. ಸುವಾಸನೆಯ ದ್ರವ್ಯ ಬಳಸದಿರುವುದು ಮತ್ತು ಆದಷ್ಟು ಈ ದಿನ ಸೆಂಟನ್ನು ಉಪಯೋಗಿಸಬೇಡಿ. ಸಾಧ್ಯವಾದಷ್ಟು ಶಾಂತ ವಾತಾವರಣದಲ್ಲಿ ಇರೋದು ಉತ್ತಮ. ಕೆಲವರಿಗೆ ಈ ದಿನ ಆರೋಗ್ಯದ ವಿಷಯದಲ್ಲೂ ಕೂಡ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ವಿಶೇಷವಾಗಿ ತಲೆನೋವು, ರಕ್ತದ ಒತ್ತಡ, ನಿದ್ದೆ ಸಮಸ್ಯೆ ಮತ್ತು ಈ ಥರ ಕಾಣಿಸ್ಕೊಳ್ಬೋದು. ಆದ್ದರಿಂದ ಅನಗತ್ಯ ಟೆನ್ಷನ್ ತೆಗೆದುಕೊಳ್ಳದೆ ವಿಶ್ರಾಂತಿ ಪಡೀರಿ. ಜೂನ್ 18ರಂದು ನೀವು ದೂರ ಉಳಿದ್ರೆ, ಮೌನವಾಗಿದ್ದರೆ ಮತ್ತು ಧೈರ್ಯದಿಂದ ದಿನವನ್ನು ಕಳೆದರೆ ದೊಡ್ಡ ಅಪಾಯ ನಿಮ್ಮನ್ನು ತಟ್ಟದೆ ಹೋಗುತ್ತೆ. ಈ ಒಂದು ದಿನ ಕಾದು ನೋಡಿದ್ರೆ ಜೂನ್ 19ರಂದು, ಜೂನ್ 19ರಿಂದ ಪರಿಸ್ಥಿತಿ ನಿಧಾನವಾಗಿ ಬದಲಾಗೋದಕ್ಕೆ ಪ್ರಾರಂಭ ಮಾಡುತ್ತೆ. ಮನಸ್ಸಿಗೆ ಮತ್ತೆ ಸಮತೋಲನ ಬರುತ್ತೆ. ಶುಭ ಸುದ್ದಿ ಅನ್ನೋದು ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗುತ್ತೆ. ಆದ್ದರಿಂದ ತುಲಾರಾಶಿಯವರೇ, ಈ ಎಚ್ಚರಿಕೆಯನ್ನು ಲಘುವಾಗಿ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಜೂನ್ 18 ಭಾನುವಾರ ಮತ್ತು ಅಮಾವಾಸ್ಯೆ ಎರಡೂ ಇರೋದ್ರಿಂದ ನೀವು ಹುಷಾರಾಗಿರ್ಬೇಕು. ಮತ್ತು ರಾತ್ರಿ 11:30ರಿಂದ 12 ಗಂಟೆ ಒಳಗೆ ಯಾರೋ ಮನೆ ಬಾಗಿಲು ತಟ್ಟಿದಂತ ಅನ್ನಿಸ್ಬೋದು, ಯಾವುದೋ ನೆರಳು ಕಾಣಿಸಿದಂತೆ ಅನ್ನಿಸ್ಬೋದು. ಅದಕ್ಕೆ ನೀವು ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಬಾರ್ದು ಮತ್ತು ಭಯ ಪಡೋದಕ್ಕೆ ಹೋಗಬಾರ್ದು. ದೇವರ ನಾಮಸ್ಮರಣೆ ಮಾಡಬೇಕು ಅಷ್ಟೇ, ಎಲ್ಲವೂ ಸರಿ ಹೋಗುತ್ತೆ. ನೀವು ಆದಷ್ಟು ಹುಷಾರಾಗಿರಿ. ಇದು ಭಯ ಪಡಿಸೋದಕ್ಕೆಲ್ಲ, ನಿಮ್ಮನ್ನು ಕಾಪಾಡೋದಕ್ಕೆ ಬಂದ ದೈವಿಕ ಸೂಚನೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಿಮ್ಮದು ಯಾವ ರಾಶಿ ಅಂತ ಕಮೆಂಟ್ ಮಾಡಿ, ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.